ಈ ಕಲಿಬ್ರಹ್ಮನ ಆರ್ಭಟಕ್ಕೆ ದೊಡ್ಡ ದೊಡ್ಡ ಕುಬೇರರೇ ತತ್ತರಿಸಿ ಹೋಗುತ್ತಿರುವಾಗ ನನ್ನ ತಂಗಿಯಾದ ನೀನು ನನ್ನ ಸೇವಕನಾದ ಜಯದೇವನ ತಂತ್ರಗಳೇ ಅರ್ಥವಾಗದಂತಾಗಿದೆ. ಆ ಜಯದೇವನ ನಿನ್ನ ಕಾವಲಿಗೆ ನೇಮಿಸಿದರೆ ಅವನು ನಿನ್ನ ತೆಕ್ಕೆಗೆ ಬಂದು ಬಿದ್ದಿದ್ದಾನೆ. ಒಂದು ಕಡೆ ಪ್ರೇಮ ಪಾಠ ಅಂತ ಪ್ರಭಾಸನ ಜೊತೆ ಸುತ್ತಾಡುತ್ತಾ, ಮತ್ತೊಂದೆಡೆ ಈ ಜಯದೇವನ ಜೊತೆ ಸರಸ ಮಾಡುತ್ತಿರುವ ನಿನ್ನಂತವನ್ನು ನನ್ನ ತಂಗಿ ಎಂದು ಕೂಗಲು ನಾಚಿಕೆ ಆಗುತ್ತಿದೆ. ನಾನು ಈ ನಾಟಕದ ಸೂತ್ರಧಾರರಾಗಬೇಕು ಅಂತ ಆಲೋಚಿಸಿದರೆ ಆ ಜಯದೇವ್ ಅಣ್ಣ ತಂಗಿಯರ ಮಧ್ಯೆ ನುಸುಳಿಕೊಂಡು ತಾನು ಸೂತ್ರಧಾರನಾಗುವ ಮುನ್ಸೂಚನೆ ಕೊಟ್ಟಿದ್ದಾನೆ. ನನಗೆ ಬಿಸಿನೆಸ್ನಲ್ಲಿ ಹೊರಗಡೆ ಶತ್ರುವಿಗಿಂತ ಮನೆಯೊಳಗಿನ ಇತರ ಶತ್ರುಗಳ ಕಾಟವೇ ಅತಿಯಾದಂತಾಯ್ತು. ಇವನ ಪರ್ಸನಲ್ ವಿಚಾರದಲ್ಲಿ ಎದುರಾದರೆ ಎದುರಾದವರ ಬಾಳಿನ ಸೂತ್ರವನ್ನೇ ಹರಿದು ಅವರ ಬದುಕನ್ನು ಗಾಳಿಗೆ ಬಿಟ್ಟ ಗಾಳಿಪಟದಂತೆ ಮಾಡುವ ಕೆಟ್ಟ ಆಟದ ಆಟಗಾರಿಯೇ ಈ ಕಲಿಬ್ರಹ್ಮ. ನನ್ನ ತಂಗಿಯ ವಿಷಯದಲ್ಲಿ ನಾನು ಹೇಳಿದ ಗಂಡಸಲ್ಲದೆ ಬೇರೆ ಯಾವನೇ ಹೆಜ್ಜೆ ಇಟ್ಟರು ಅವರ ಬದುಕು ಕ್ಷಣಾರ್ಧದಲ್ಲಿ ಸರ್ವನಾಶ.